ನಿನ್ನ ಹೆಸರೇನು?
ನನ್ನ ಹೆಸರು ವಿಶ್ವ ಅಂತ.
ಇಲ್ಲಿ ಶಿಬಿರಕ್ಕೆ ಬಂದಿದ್ಯಲ್ಲ, ಏನೇನ್ ಕಲ್ತಿದ್ಯಾ?
ಶಿಬಿರಕ್ಕೆ ಬಂದಾಗ ಕರಾವಂಬಲನ ಸ್ತೋತ್ರ, ಅನಂತರ ಸಂಸ್ಕೃತ ಸಂಧಿ ಪರಿಚಯ, ನಂತರ ಇದು ಬ್ರಹ್ಮಯಜ್ಞ ಋಷಿ ಪರಿಚಯ, ನಂತರ ಸಂಸ್ಕೃತ ಇತ್ಯಾದಿಗಳನ್ನ ಕಲಿತಿದ್ದೀನಿ.
ಎಷ್ಟು ದಿವಸ ಇದೆ ಶಿಬಿರ?
7 ದಿವಸ.
ಶಿಬಿರದಲ್ಲಿ ಪರೀಕ್ಷೆ ಇದೆಯಾ?
ಹಾ, ಇದೆ.
ಯಾವಾಗ?
ನಾಳೆ.
ನಾಳೆ.
ಸರಸ್ವತಿ ಸೂಕ್ತದ್ದು ಒಂದು ಶ್ಲೋಕ ಹೇಳ್ತೀನಿ. ಸರಸ್ವತಿ ಸೂಕ್ತ. ಪಾವಕಾನ ಸರಸ್ವತಿ ವಾಜೇಭಿರ್ವಾಜಿನಿ ಈವತಿ ಯಜ್ಞಂ ವಸ್ತು ಧಿಯಾ ವಸುಃ ಚೋದಯಿತ್ರೀ ಸುನೃತಾನಾಂ ಚೇತಂತಿ ಸುಮತೀನಾಂ.
ಧನ್ಯವಾದಗಳು.
ಧನ್ಯವಾದ. ಸ್ನೇಹಿತರೆ, ಮಿಸ್ ಮಾಡ್ಕೋಬೇಡಿ. ಶಿಬಿರ್ನಲ್ಲಿ ಎಲ್ಲ ಒಳ್ಳೆ ಒಳ್ಳೆ ವಿಷಯ ಕಳ್ಸ್ಕೊಡ್ತಾರೆ. ಎಲ್ಲರೂ ಮುಂದಿನ ಶಿಬಿರದಿಂದ ಬೆಂಗಳೂರು ಶಿಬಿರಕ್ಕೆ ಬರಬೇಕು, ತಪ್ಪದೇ ಬನ್ನಿ. ನನ್ನ ಹೆಸರು ವಿಶ್ವ ಕಟಗೇರಿ. ನಾನು ಹುಬ್ಬಳ್ಳಿಯಿಂದ ಬಂದೀನಿ. SR Bommai Rotary Public School, fifth ಮುಗಿಸಿ ಸಿಕ್ಸ್ತು.